ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಬಿ ವೈ ವಿಜೇಂದ್ರಜಿ ಅವರ ಒಂದು ಕರೆ ಮೇರೆಗೆ ಒಂದು ಜನಪರ ಹೋರಾಟವನ್ನ ಇಡೀ ರಾಜ್ಯವ್ಯಾಪಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಇವತ್ತು ನೂರ ಎಂಬತ್ತೇಳು ಕೋಟಿಯ ಇವತ್ತು ಹಗರಣ ಇವತ್ತು ಬೆಳಕಿಗೆ ಬಂದಿದ್ದು, ಇವತ್ತು ಯಾವ ಒಂದು ನಿಗಮ, ಯಾವ ಸರ್ಕಾರ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಹಿಂದುಳಿದ ವರ್ಗದವರಿಗೆ ಒಂದು ಏಳಿಗೆಗಾಗಿ ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗಿತ್ತು. ಅಂಥ ಒಂದು ನಿಟ್ಟಿನಲ್ಲಿ ಅವರ ಒಂದು ಭವಿಷ್ಯವನ್ನು ಅಂಧಕಾರದಲ್ಲಿ ಇಡುವಂಥ ಕೆಲಸ ಇವತ್ತು ಸರ್ಕಾರ ಮಾಡಿದ್ದಕ್ಕಾಗಿ ನಾವು ಇವತ್ತು ಇಡೀ ರಾಜ್ಯದಲ್ಲಿ ಏನು ಈ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಕಲಬುರಗಿಯಲ್ಲಿ ಕೂಡ ನಮ್ಮ ಶಾಸಕರು ಮತ್ತು ನಮ್ಮ ಜಿಲ್ಲಾ ಪ ಅಧ್ಯಕ್ಷರು, ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಜಿಲ್ಲಾಧಿಕಾರಿ ಕಚೇರಿಗೆ ಇವತ್ತು ಮುತ್ತಿಗೆ ಹಾಕುವಂಥ ಒಂದು ಮುಷ್ಕರವನ್ನು ಕೂಡ ನಾವು ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೀವಿ. ಮತ್ತು ಈ ನಿಟ್ಟಿನಲ್ಲಿ ಇವತ್ತು ಇಡೀ ಈ ಸರ್ಕಾರ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಿ ಅಧಿಕಾರ ವಹಿಸ್ಕೊಂಡದಾಗಿನಿಂದಲೂ ಕೂಡ ಹತ್ತು ಹಲವಾರು ಹಗರಣಗಳು ಇವತ್ತಿನ ದಿವಸ ಇವತ್ತು ಬೆಳಕಿಗೆ ಬಂದಿದ್ದು, ಇವರು ಜನ ವಿರೋಧಿ ನೀತಿಗಳನ್ನ ಇವತ್ತೇನು ಅಳವಡಿಸ್ಕೊಳ್ತಾ ಇದ್ದಾರೆ ಅದನ್ನ ವಿರೋಧಿಸಿ, ಬಹಳ ಕಟು ಶಬ್ದದಿಂದ ವಿರೋಧಿಸಿ ಅವ್ರು ಇವತ್ತು ತಮ್ಮ ಪ ಪದತ್ಯಾಗವನ್ನು ಮಾಡ್ಬೇಕು, ಅವ್ರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕನ್ನುವಂಥ ಒತ್ತಡವನ್ನು ಕೂಡ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ರಾಜ್ಯವ್ಯಾಪಿಯನ್ನ ವ್ಯಾಪಿಯಲ್ಲಿ ನಾವು ಮಾಡ್ತಾ ಇದ್ದೀವಿ.